ಕೋಟೆನಾಡು ಚಿತ್ರದುರ್ಗದಲ್ಲಿ ಬೃಹತ್ ಅಹಿಂದ ರಣ ಕಹಳೆ ಮೊಳಗ್ತಾ ಇದೆ. ಅಖಿಲ ಭಾರತ ಶೋಷಿತ ಮಹಾ ಒಕ್ಕೂಟದಿಂದ ಪಾಂಚಜನ್ಯ ಮೊಳಗ್ತಾ ಇರುವಂಥದ್ದು. ಕಾಂತರಾಜು ವರದಿಗೆ ಒತ್ತಾಯಿಸಿ ಅಹಿಂದ ಬೃಹತ್ ಸಮಾವೇಶವನ್ನು ಕೋಟೆನಾಡು ಚಿತ್ರದುರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿವಿಧ ಸಮುದಾಯದ ನಾಯಕರು ಕೂಡ ಈ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಬೃಹತ್ ಅಹಿಂದ ರಣ ಕಹಳೆ ಮೊಳಗ್ತಾ ಇದೆ ಚಿತ್ರದುರ್ಗದಲ್ಲಿ. ಈಗಾಗಲೇ ಹೇಳ್ದಾಗೆ ಕೋಟೆನಾಡು ಚಿತ್ರದುರ್ಗದಲ್ಲಿ Shoshitara Jagruthi Samavesha ಆರಂಭ ಆಗಿದೆ. ಸಮಾವೇಶಕ್ಕೆ ಲಕ್ಷಾಂತರ ಜನರು ಸಾಕ್ಷಿಯಾಗಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀರಾ, ಬರೋಬ್ಬರಿ 2 ಲಕ್ಷ ಜನರು ಸೇರಿದ್ದಾರೆ ಈ ಬೃಹತ್ ಸಮಾವೇಶಕ್ಕೆ. ಸಮಾವೇಶಕ್ಕೆ ಬಂದವರೆಲ್ಲರಿಗೂ ಕೂಡ ನಾನ್ ವೆಜ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬರೋಬ್ಬರಿ 32,000 ಕೆಜಿ ಚಿಕನ್ ಬಿರಿಯಾನಿ ಕೂಡ ತಯಾರಿ ಆಗಿರುವಂಥದ್ದು.
ಮಾನ್ಯ ಸಚಿವರಾಗಿರುವಂತಹ ಶ್ರೀಯುತ KH ಮುನಿಯಪ್ಪನವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು.
Karnataka ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ದಲಿತ, ಹಿಂದುಳಿದ, ಆದಿವಾಸಿ, ಅಲೆಮಾರಿ, ಅಲ್ಪಸಂಖ್ಯಾತ ಮತ್ತು ಜನಪರ ಸಂಘಟನೆಗಳನ್ನೊಳಗೊಂಡ ಈ ಶೋಷಿತರ ಜಾಗೃತ ಸಮಾವೇಶವನ್ನು ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲರ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಸನ್ಮಾನ್ಯ ರಾಮಚಂದ್ರಪ್ಪನವರೇ ಮತ್ತು ಅವರ ಜೊತೆಯಲ್ಲಿ ಸಹಕರಿಸಿ ಇದನ್ನು ಅದ್ಧೂರಿಯಾದಂಥ ಮಾಡಿದಂಥ ಎಲ್ಲ ಮುಖಂಡರೇ, ಶಾಸಕರೇ, ಸಚಿವರೇ ಮತ್ತು ಎಲ್ಲ ಶೋಷಿತ ವರ್ಗದ ಎಲ್ಲ ಮುಖಂಡರೇ, ಇಲ್ಲಿ ಬಂದಿರುವ ನೆರೆದಿರುವ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಮುಖಂಡರೇ, ಸಂಸತ್ ಸದಸ್ಯರೇ, ಮಾಜಿ ಸಂಸತ್ ಸದಸ್ಯರೇ, ಈ ದಿನ ಇದೊಂದು ಅಭೂತಪೂರ್ವವಂತ ಕಾರ್ಯಕ್ರಮ. ನಿಜವಾಗ್ಲೂ ಕೂಡ ಜನಜಾಗೃತಿ ಮಾಡುವಂಥ ಕಾರ್ಯಕ್ರಮದಲ್ಲಿ ಇದನ್ನು ಜವಾಬ್ದಾರಿ ತೆಗೆದುಕೊಂಡಿದ್ದವರು ಯಶಸ್ವಿಯಾಗಿದ್ದಾರೆ. ನಾವು ಈ ರಾಷ್ಟ್ರಕ್ಕೆ ಸ್ವತಂತ್ರ ತರಬೇಕಾದಾಗ ಎಲ್ಲ ವರ್ಗದ ಜನರು ಕೂಡ ಪ್ರಾಣ ಬಲಿದಾನವನ್ನು ಕೊಟ್ಟು ಜೈಲು ವಾಸ ಮಾಡಿ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ಮೌಲಾನಾ ಆಜಾದ್ ಅವರು, ಸುಭಾಷ್ ಚಂದ್ರ ಬೋಸ್, ವಲ್ಲಭಾಯ್ ಪಟೇಲ್ ಅಂತ ಮಹಾನ್ ಚೇತನಗಳು ಒಂದು ಕನಸನ್ನು ಕಂಡಿದ್ರು. ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಯಾವ ಉದ್ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೆಯಬೇಕಂದ್ರೆ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಈ ರಾಷ್ಟ್ರವನ್ನು ಸ್ವತಂತ್ರವನ್ನು ಪಡೆಯಬೇಕು ಅಂತ ಘೋಷಣೆ ಮಾಡಿ. ತದನಂತರ ಸ್ವಾತಂತ್ರ್ಯ ಬಂದ ಮೇಲೆ ಮಹಾತ್ಮ ಗಾಂಧಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಎಲ್ಲ ಹಿರಿಯರು ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಸಂವಿಧಾನವನ್ನ ಬರೆಯುವಂತ ಅವಕಾಶವನ್ನು ಮಾಡಿಕೊಟ್ಟಿದಾಗ ಬಹುತೇಕ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನ ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ. ಈ ರಾಷ್ಟ್ರದ ಕಟ್ಟಕಡೆ ವ್ಯಕ್ತಿ ಯಾವುದೇ ಧರ್ಮ ಆಗಲಿ, ಯಾವುದೇ ಜಾತಿ ಆಗಲಿ, ಯಾವುದೇ ಉಪಜಾತಿ ಆಗಲಿ, ಅವರೆಲ್ಲರೂ ಕೂಡ ಸಮವಾದಂತಹ ಹಕ್ಕನ್ನು ಇದೆ ಅನ್ನೋದನ್ನ ಈ ಸಂವಿಧಾನ ಹೇಳ್ತದೆ. ಈಗಾಗಲೇ ಇದರ ಬಗ್ಗೆ ಸಂವಿಧಾನವನ್ನ ಪ್ರತಿ ಕಾರ್ಯಕ್ರಮದಲ್ಲಿ ಕೂಡ ನಾವು ಓದಬೇಕು ಅನ್ನೋದನ್ನ ಒಂದು ತೀರ್ಮಾನ Karnataka ಸರ್ಕಾರ ಇದನ್ನ ಪ್ರಸ್ತಾವನೆಯನ್ನು ಮಂಡಿಸಿದಂತ ಸನ್ಮಾನ್ಯ ಮಹದೇವಪ್ಪನವರು ಕೂಡ ಇಲ್ಲೇ ಇದ್ದಾರೆ. ಬಹಳ ಇವತ್ತು ರಿಪಬ್ಲಿಕ್ ಡೇ ದಿನ ಇದನ್ನ ಚಾಲನೆ ಕೊಟ್ಟಿದ್ದೀವಿ. ಫೆಬ್ರವರಿ 24, 25ರಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸಂವಿಧಾನವನ್ನ ಇಡೀ ಗ್ರಾಮ ಪಂಚಾಯತಿ ಲೆವೆಲ್ ತೆಗೆದುಕೊಂಡೋಗಿ ಅಲ್ಲಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಒಂದು ನಿರ್ಣಯವನ್ನು Karnataka ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಟ್ಟಾರೆ ಸೇರಿ ಈ ತೀರ್ಮಾನವನ್ನು ಕ್ಯಾಬಿನೆಟ್ ತೀರ್ಮಾನ ತೆಗೆದು ಮಹತ್ತರವಾದ ತೀರ್ಮಾನಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದರು. SC ST SCP TSP ಅನ್ನ 24.1% ಮಾಡಿ ಈ ರಾಷ್ಟ್ರದ ಆಯುರ್ವೇದದಲ್ಲಿ 24.1% ಅನ್ನು ಕೊಟ್ಟು ಈ ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಸಮಾನತೆಯನ್ನು ಕಾಣಬೇಕು ಅಂತೇಳಿ ಒಂದು ಅತಿ ದೊಡ್ಡ ತೀರ್ಮಾನವನ್ನು ಹಿಂದಿನ ಸರ್ಕಾರದಲ್ಲಿ ತೆಗೆದುಕೊಂಡು ಆಂಜನೇಯನವರಿಗೂ ಮಂತ್ರಿಯಾಗಿ ನಿಜವಾಗ್ಲೂ ಕೂಡ ಇದೊಂದು ಮೈಲಿಗಲ್ಲು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದಂಥ ಈ ಕಾರ್ಯಕ್ರಮದಿಂದ ಶೋಷಿತ ವರ್ಗಗಳಲ್ಲಿ ಎಲ್ಲರಿಗೂ ಕೂಡ ಸಮಾನವಾಗಿ ಬಾಳಲಿಕ್ಕೆ ಅವಕಾಶ ಸಿಗ್ತದೆ. ಬಜೆಟ್ ಅನ್ನು ಪ್ರಾವಿಷನ್ ಮಾಡಿದ್ದಾರೆ ಅಂದ್ರೆ ಇದು ಭಾರತದಲ್ಲಿ ಮೊದಲು ಆಂಧ್ರ ಆದರೆ ಎರಡನೇದು Karnataka ರಾಜ್ಯ. ಇದು ಇತಿಹಾಸ ಪಟುಗಳಿಗೆ ಹೋಗ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿ. ಅದಾದ ಮೇಲೆ ಏನು ಗ್ಯಾರಂಟಿಗಳ ಹಿಂದಿನ ಸರ್ಕಾರದಲ್ಲಿ ಕೊಟ್ಟಿದ್ದು ಸಂಪೂರ್ಣವಾಗಿ ಅವನ್ನ ಯಶಸ್ವಿಯಾಗಿ ಮಾಡಿ ಇವತ್ತು ನಾವು ಏನು ಘೋಷಣೆ ಮಾಡ್ತೀವಿ, 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿ ಸುಮಾರು 25-30 ವರ್ಷಗಳ ಹೋರಾಟ ವರ್ಗೀಕರಣದ ವಿಷಯದಲ್ಲಿ ಇದನ್ನು ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳು ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮಾಡಿದಂಥ ಇತಿಹಾಸ ಸುವರ್ಣಾಕ್ಷರಗಳಲ್ಲಿ ಬರೀಬೇಕಾಗ್ತದೆ. 25-30 ವರ್ಷಗಳ ಹೋರಾಟಕ್ಕೆ ಸಂವಿಧಾನವನ್ನು ತಿದ್ದುಪಡಿ ತಂದು ಸಾಮಾಜಿಕ ಶೈಕ್ಷಣಿಕ ಸಮಾನತೆಯನ್ನ ಈ ಶೋಷಿತ ವರ್ಗಗಳಲ್ಲಿ ಅತಿ ಹಿಂದುಳಿದ ಅತಿ ಶೋಷಿತವಾದಂಥ ವರ್ಗಗಳಿಗೆ ಕೊಡಬೇಕು ಅಂತ ಈ ವರ್ಗೀಕರಣದ ವಿಷಯವನ್ನು ಜಾರಿಗೆ ತಂದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾವು ತಿಳಿಸಬೇಕಾಗ್ತದೆ. ಇತಿಹಾಸಕ್ಕೆ ಹೋಗ್ತದೆ. ಇದು ಯಾರ ಕಾಲದಲ್ಲಿ ಆಗಲಿಲ್ಲ. 30 ವರ್ಷದ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿದಾರೆ. ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದರೆ ಸಂವಿಧಾನ ತಿದ್ದುಪಡಿ ಮಾಡಿ ಈ ಶೋಷಿತ ಸಮಾಜಗಳು ಏನಿದ್ವಿ SC STಯಲ್ಲಿ ಎಲ್ಲರೂ ಸಮವಾಗಿ ಹಂಚಿಕೊಂಡು ಬಾಳಿ ಬದುಕೊಂಡ 101 ಜಾತಿಗಳಿವೆ. ಅವರೆಲ್ಲರಿಗೂ ಕೂಡ ಒಂದು ದಾರಿಯನ್ನು ತೋರಿಸಿದ್ದಾರೆ. ಅದನ್ನು ಎಷ್ಟು ಕೊಂಡಾಡಿದರೂ ಸಾಲದು, ಆ ಧೈರ್ಯ ಕೆಚ್ಚದೆ ಅವರಿಗೆ. ಸನ್ಮಾನ್ಯ ಮೊದಲು ಪ್ರಾರಂಭ ಆಂಜನೇಯನವರು ಮಾಡಿದರು, ಮಹದೇವಪ್ಪನವರು ಅದಕ್ಕೆ ಪೂರ್ತಿ ಮಾಡಿದ್ದಾರೆ ಆ ಕೆಲಸವನ್ನು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮ್ಯಾನಿಫೆಸ್ಟೋ ಸಮಿತಿಯಲ್ಲಿ ಮೊಟ್ಟ ಮೊದಲನಾಗಿ ಘೋಷಣೆ ಮಾಡಿದಂಥ ಪರಮೇಶ್ವರ್ ಅವರಿಗೆ, ಗೃಹ ಸಚಿವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಕ್ಯಾಬಿನೆಟ್ನ ಎಲ್ಲ ಸಚಿವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಒಂದು ಯುನಾನಿಮಸ್ ಆಗಿ ಅವಿರೋಧವಾಗಿ ತೀರ್ಮಾನವನ್ನು ಮಾಡಿ ಯಾವ ಹೋರಾಟ ಮಾದಿಗ ಹೋರಾಟ ಸಮಿತಿಗಳು, ಮಾದಿಗ ದಂಡೋರ ಸಮಿತಿಗಳು ಅಂತ ಹಲವಾರು ಹೋರಾಟ ಸಂಘಗಳು ಇದಕ್ಕಾಗಿ ಹೋರಾಟ ಮಾಡಿದವು, ಅದಕ್ಕೆ ಫಲವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದಿಸ್ತೇನೆ. ಶೋಷಿತ ವರ್ಗದಲ್ಲಿ ನೂರಾರು ಜಾತಿಗಳಿವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗಬೇಕಾದ್ರೆ, ಗಾಂಧೀಜಿಯವರ ಕನಸು ನನಸಾಗಬೇಕಾದ್ರೆ ಶೋಷಿತ ವರ್ಗಗಳಲ್ಲಿ ಇರುವ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡಾಗ ಅದು ರಾಮರಾಜ್ಯ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ತಾವು ಪಣತೊಟ್ಟು ಕೆಲಸ ಮಾಡಿದಿರಿ. ಆ ಕೆಲಸ ಮಾಡಿರೋದ್ರಿಂದ ಎಲ್ಲ ವರ್ಗದಲ್ಲಿ ಇದ್ದಾರೆ ಬಡವರು.
ಎಲ್ಲ ವರ್ಗದಲ್ಲಿ ಬಡವರಿದ್ದಾರೆ, ಅವರೆಲ್ಲರಿಗೂ ಕೂಡ ಸಮಾನವಾದ ಅವಕಾಶವನ್ನು ಮಾಡಿಕೊಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಒಂದೇ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಕೂಡ ಈ ಸಮಾನತೆಯನ್ನು ಕಾಣುವಂತ ಕಾರ್ಯಕ್ರಮವನ್ನು ಮಾಡಬೇಕು. ಎಲ್ಲ ವರ್ಗದ ಜನರಿಗೂ ಕೂಡ, ಎಲ್ಲ ಸಮಾಜಗಳಲ್ಲೂ ಕೂಡ ಬಡವರಿದ್ದಾರೆ, ಅವರೆಲ್ಲರಿಗೂ ಕೂಡ ಕೆಲಸ ಮಾಡುವಂತ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀರಿ. ತಾವಿದನ್ನು ಯಶಸ್ವಿಯಾಗಿ ಮಾಡ್ಕೊಂಡ್ ಬಂದಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೀರಿ. ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ. ಇವತ್ತು ಇದು ರುಜುವಾತಾಗಿದೆ, ಜಾಗೃತಿ ಮೂಡಿಸಿದ್ದಾರೆ. ಯಾವ ಸಮುದಾಯಗಳು ಶೋಷಿತಕ್ಕೆ ಸಿಕ್ಕಿವೆ ಅವರೆಲ್ಲ ಮೇಲೆತ್ತುವಂತ ಕೆಲಸ ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತ ಹೇಳಿ, ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ನಿಂತಿದ್ದೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ Karnataka.